ಜಮ್ಮು ಕಾಶ್ಮೀರದಲ್ಲಿ ಬಸ್ ಮೇಲೆ ಉಗ್ರರು ದಾಳಿ ನಡೆಸಿದ್ದಾರೆ ಅನ್ನೋದರ ಕುರಿತಾಗಿ ಮಾಹಿತಿ ಲಭ್ಯವಾಗಿದೆ. ಬಸ್‌ನಲ್ಲಿದ್ದ 10ಕ್ಕೂ ಹೆಚ್ಚು ಯಾತ್ರಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಜಮ್ಮು ಕಾಶ್ಮೀರದ ರಿಯಾಸಿ ಜಿಲ್ಲೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಬಸ್ ಮೇಲಿನ ಗುಂಡಿನ ದಾಳಿಯಲ್ಲಿ 33 ಮಂದಿಗೆ ಗಾಯಗಳಾಗಿವೆ. ಹಾಗೆ 10ಕ್ಕೂ ಹೆಚ್ಚು ಯಾತ್ರಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದ ರಿಯಾಸಿ ಜಿಲ್ಲೆಯಲ್ಲಿ ಯಾತ್ರಾರ್ಥಿಗಳನ್ನ ಕರೆದೊಯ್ತಾ ಇದ್ದಂತಹ ಬಸ್ ಮೇಲೆ ಉಗ್ರರು ಗುಂಡಿನ ದಾಳಿಯನ್ನ ನಡೆಸಿದ್ದು 10ಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ದಾರೆ. ಹಾಗೆ 33 ಮಂದಿಗೆ ಗಾಯವಾಗಿದೆ ಅನ್ನೋದರ ಕುರಿತಾಗಿ ಪೊಲೀಸರು ಮಾಹಿತಿಯನ್ನು ತಿಳಿಸಿದ್ದಾರೆ. ಕಾತ್ರಾದಿಂದ ಶಿವಖೋರಿ ದೇವಸ್ಥಾನಕ್ಕೆ ಯಾತ್ರಾರ್ಥಿಗಳನ್ನ ಕರೆದೊಯ್ತಾ ಇದ್ದಂತಹ 53 ಸೀಟ್ಗಳ ಬಸ್ ಮೇಲೆ ಉಗ್ರರು ಗುಂಡಿನ ದಾಳಿ ನಡೆಸಿದ್ದಾರೆ. ದಾಳಿ ಬಳಿಕ ಬಸ್ ಆಳವಾದ ಕಂದಕಕ್ಕೆ ಉರುಳಿದೆ. ಸಂಜೆ 6:15ರ ಸುಮಾರಿಗೆ ಪೋನಿ ಪ್ರದೇಶದ ತೆರಿಯಾತ್ ಹಳ್ಳಿ ಬಳಿ ನಡೆದಿರುವಂತಹ ಘಟನೆ ಇದು. ನಿನ್ನೆ 9 ಯಾತ್ರಾರ್ಥಿಗಳು ಮೃತಪಟ್ಟಿದ್ದು, 10 ಮಂದಿ ಮೃತಪಟ್ಟಿದ್ದು, 33 ಮಂದಿಗೆ ಗಾಯಗೊಂಡಿರೋದನ್ನ ರಿಯಾಸಿ ಪೊಲೀಸ್ ವರಿಷ್ಠಾಧಿಕಾರಿ ಮೋಹಿತಾ ಶರ್ಮಾ ದೃಢಪಡಿಸಿದ್ದಾರೆ. ನೆರೆಯ ರಾಜೌರಿ ಮತ್ತು ಪೂಂಚ್ಗೆ ಹೋಲಿಸಿದ್ರೆ ರಿಯಾಸಿ ಜಿಲ್ಲೆಯಲ್ಲಿ ಅಷ್ಟಾಗಿ ಉಗ್ರರ ಉಪಟಳ ಇರಲಿಲ್ಲ. ಈಗ ಈ ದಾಳಿ ಬಳಿಕ ಅಲ್ಲಿಯೂ ಕೂಡ ಉಗ್ರರು ವಿಧ್ವಂಸಕ ಕೃತ್ಯಕ್ಕೆ ಮುಂದಾಗಿರೋದು ಆತಂಕಕ್ಕೆ ಈಡು ಮಾಡಿದೆ. ಈ ಕುರಿತಾಗಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಂತರಾಮಯ್ಯ. ಅನಂತರಾಮ್, ಯಾತ್ರಾರ್ಥಿಗಳು ತೆರಳ್ತಾ ಇದ್ದಂತಹ ಬಸ್ ಮೇಲೆ ಜಮ್ಮು ಕಾಶ್ಮೀರದಲ್ಲಿ ಉಗ್ರರು ಗುಂಡಿನ ದಾಳಿಯನ್ನ ನಡೆಸಿದ್ದಾರೆ. 10ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತದ್ದು. ಯಾವಾಗ ನಡೆದಂತಹ ಘಟನೆ ಇದು? ಸದ್ಯ ಈಗ ಗಾಯಾಳುಗಳ ಪರಿಸ್ಥಿತಿ ಯಾವ ರೀತಿ ಇದೆ? ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್.
ಮಧುಮಲ, ಇದು ನಿನ್ನೆ ಸಂಜೆ 6:15ರ ಸುಮಾರಿಗೆ ನಡೆದಿರುವಂತಹ ಘಟನೆ. ಏನು ಕತ್ರಾದಿಂದ ಶಿವಕೋರಿನಲ್ಲಿರುವಂತಹ ಟೆಂಪಲ್ಗೆ ಇವರೆಲ್ಲ ಯಾತ್ರಾರ್ಥಿಗಳು ಹೋಗ್ತಾ ಇರ್ತಾರೆ. 53 ಸೀಟ್ನ ಒಂದು ವ್ಯವಸ್ಥೆ ಇರುವಂತಹ ಬಸ್ಸಲ್ಲಿ ಎಲ್ಲ ಯಾತ್ರಾರ್ಥಿಗಳು ಚಲಿಸ್ತಾ ಇರ್ತಾರೆ. ಇವರೆಲ್ಲರೂ ಕೂಡ ಉತ್ತರ ಪ್ರದೇಶದಿಂದ ಹೋಗಿದಂತ ಯಾತ್ರಾರ್ಥಿಗಳು ಅಂತ ಹೇಳ್ಬಿಟ್ಟು ಹೇಳಲಾಗ್ತಿದೆ. ಏನು ಕತ್ರಾ ಮತ್ತೆ ಶಿವಕೋರಿ ಮಧ್ಯದಲ್ಲಿ ಇರುವಂತಹ ರಿಯಾಸಿ ಎಂಬ ಸ್ಥಳದಲ್ಲಿ ಇದ್ದಕ್ಕಿದ್ದಂಗೆ ಏನೋ ಟೆರರಿಸ್ಟ್ಗಳು, ಭಯೋತ್ಪಾದಕರು ಈ ಒಂದು ಬಸ್ ಮೇಲೆ ಅಟ್ಯಾಕ್ ಅನ್ನ ಮಾಡಿದ್ದಾರೆ. ಬಸ್ಸು ಚಲಿಸುತ್ತಿದ್ದಂತ ಸಂದರ್ಭದಲ್ಲಿ ಅಟ್ಯಾಕ್ ಮಾಡಿದ್ರಿಂದಾಗ್ಲಿ, ತಕ್ಷಣ ಚಾಲಕನ ನಿಯಂತ್ರಣ ತಪ್ಪಿದ್ರಿಂದಾಗಿ ಬಸ್ಸು ತುಂಬಾ ಆಳವಾದಂತಹ ಒಂದು ಕಂದಕಕ್ಕೆ ಬಿದ್ದೋಗಿದೆ. ಹೀಗಾಗಿ ಈ ಘಟನೆಯಲ್ಲಿ ಸುಮಾರು 9 ಜನ ಅಲ್ಲೇ ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಆನಂತರ ಇನ್ನೂ ಒಬ್ರು ಹೆಚ್ಚಿನದಾಗಿ ಸಾವನ್ನಪ್ಪಿದ್ರಿಂದಾಗಿ 10 ಜನ ಸಾವನ್ನಪ್ಪಿದ್ದು, 33 ಜನ ಈ ಒಂದು ಘಟನೆಯಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಸ್ಥಳಕ್ಕೆ ಏನು ರಿಯಾಸಿಯ ಹಿರಿಯ ಪೊಲೀಸ್ ಅಧಿಕಾರಿ ಮೋಹಿತ್ ಶರ್ಮಾ ಅವರು ಕೂಡ ಭೇಟಿಯನ್ನ ಕೊಟ್ಟಿದ್ದು ಸ್ಥಳ ಪರಿಶೀಲನೆಯನ್ನ ಮಾಡಿದ್ದಾರೆ. ಮತ್ತೆ ಈ ಒಂದು ಘಟನೆಗೆ ಮೂಲ ಏನು ಭಯೋತ್ಪಾದನೆ ಸಂಘಟನೆ ಲಷ್ಕರ್ ಇ ತೊಯ್ಬಾ ಸಂಘಟನೆ ಈ ಒಂದು ಸಂಚನ್ನು ರೂಪಿಸಿ ಈ ಒಂದು ಕೃತ್ಯವನ್ನ ಎಸಗಿದೆ ಅಂತ ಹೇಳ್ಬಿಟ್ಟು ಹೇಳಲಾಗ್ತಾ ಇದೆ. ಈಗಾಗ್ಲೇ ಏನು ಎಲ್ಲ ಗಾಯಗೊಂಡಂತಹ ಯಾತ್ರಾರ್ಥಿಗಳು ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಮತ್ತೆ ಈ ಒಂದು ಘಟನೆ ಬಗ್ಗೆ ಕಾಂಗ್ರೆಸ್ನ ಹಿರಿಯ ನಾಯಕ ಆದಂತಹ ರಾಹುಲ್ ಗಾಂಧಿ ಮತ್ತು ನಿನ್ನೆ ಅಷ್ಟೇ ಏನು ಬಿಜೆಪಿಯ ಒಂದು NDA ಒಕ್ಕೂಟದ ಕೇಂದ್ರ ಸಚಿವರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದಂತಹ ರಾಜನಾಥ್ ಸಿಂಗ್ ಅವರು ಕೂಡ ಘಟನೆ ಬಗ್ಗೆ ತುಂಬಾ ಒಂದು ಖೇದವನ್ನ ವ್ಯಕ್ತಪಡಿಸಿದ್ರೆ, ಕೂಡ್ಲೆ ಏನು ಎಲ್ಲ ಏನು ಗಾಯಾಳುಗಳು ಬೇಗ ಅವರು ರಿಕವರಿ ಆಗ್ಬೇಕು, ಮತ್ತೆ ಅವರ ಒಂದು ಕುಟುಂಬಕ್ಕೆ ಆ ದೇವರು ಈ ಒಂದು ಸಹಿಸಿಕೊಳ್ಳುವಂತ ಶಕ್ತಿಯನ್ನ ಕೊಡ್ಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಏನು ರಾಜಕೀಯ ನಾಯಕರು ಪ್ರೇಯರನ್ನು ಕೂಡ ಮಾಡಿದ್ದಾರೆ. ಒಟ್ಟಾರೆ ಹೇಳ್ಬೇಕಂದ್ರೆ ನೀವು ಹೇಳಿದ ರೀತಿಯಲ್ಲಿ ಬೇರೆ ಜಮ್ಮು ಕಾಶ್ಮೀರದ ಇತರ ಭಾಗಗಳಿಗೆ ಹೋಲಿಕೆ ಮಾಡ್ಕೊಂಡಾಗ ರಿಯಾಸಿನಲ್ಲಿ ಅಂತಹ ಒಂದು ಯಾವುದೇ ರೀತಿಯಂತ ಕೃತ್ಯಗಳು ಅಂದ್ರೆ ಭಯೋತ್ಪಾದಕ ಕೃತ್ಯಗಳು ನಡೆದಿದ್ದಂತದ್ದು ತೀರಾ ಕಡಿಮೆ. ಅಲ್ಲಿ ಒಂದ್ ರೀತಿಯಾಗಿ ಶಾಂತಿಯಾಗಿರುವಂತಹ ಸ್ಥಳ ಅಂತ ಹೇಳ್ಬೋದು. ಆದ್ರೆ ಇಂತಹ ಒಂದು ಸ್ಥಳದಲ್ಲಿ ರಿಯಾಸಿನಲ್ಲಿ ಇಂತಹ ಒಂದು ಘಟನೆ ನಿನ್ನೆ ನಡೆದಿರೋದು ಮತ್ತಷ್ಟು ಆತಂಕಕ್ಕೆ ಜಮ್ಮು ಕಾಶ್ಮೀರ ಅಥವಾ ಸುತ್ತಮುತ್ತ ಏನು ಅಲ್ಲಿರುವಂತಹ ತರಿಯತ್ ಆಗಿರ್ಬೋದು, ಕಾತ್ರ ಆಗಿರ್ಬೋದು, ಮತ್ತೆ ರಿಯಾಸಿ, ಶಿವಕೋರಿ ಈ ಒಂದು ಭಾಗದಲ್ಲಿ ಆತಂಕವನ್ನ ಮೂಡಿಸಿದೆ. ಈಗಾಗಲೇ ಪೊಲೀಸರು ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಅಲ್ಲಿನ ಹಿರಿಯ ಅಧಿಕಾರಿಗಳ ಮೋಹಿತ್ ಶರ್ಮಾ ಅವರ ನೇತೃತ್ವದಲ್ಲಿ ತನಿಖೆಯನ್ನ ಆರಂಭಿಸಿದ್ದಾರೆ. ಖಂಡಿತವಾಗ್ಲೂ ಕೂಡ ಇದಕ್ಕೆ ತಕ್ಕ ನಾವು ಪಾಠವನ್ನ ಕಲಿಸ್ತೀವಿ. ಯಾವ ಒಂದು ಭಯೋತ್ಪಾದನೆ ಸಂಘಟನೆ ಈ ಒಂದು ಕೃತ್ಯವನ್ನ ಎಸಗಿದೆಯೋ ಅದಕ್ಕೆ ನಾವು ತಕ್ಕ ಶಾಸ್ತಿಯನ್ನ ಕಲಿಸ್ತೀವಿ ಅಂತ ಹೇಳ್ಬಿಟ್ಟು ನಿನ್ನೆ ಅಷ್ಟೇ ಮೂರನೇ ಬಾರಿ ಪ್ರಮಾಣ ವಚನ ಸ್ವೀಕಾರ ಮಾಡಿದಂತಹ ನರೇಂದ್ರ ಮೋದಿ ಅವರನ್ನು ಕೂಡ ಈ ಬಗ್ಗೆ ಪ್ರತಿಕ್ರಿಯೆಯನ್ನ ಟ್ವೀಟ್ ಮುಖಾಂತರವಾಗಿ ನೀಡಿದ್ದಾರೆ. ಒಟ್ಟಾರೆ ಹೇಳ್ಬೇಕಂದ್ರೆ ಮತ್ತೆ ಜಮ್ಮು ಕಾಶ್ಮೀರದಲ್ಲಿ ಈ ಒಂದು ಘಟನೆ, ಈ ಒಂದು ಕೃತ್ಯ ನಡೆದಿರೋದು, ಅದು ಅಲ್ಲದೆ ನಿನ್ನೆ ಕೂಡ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡುವಂತ ಸಂದರ್ಭದಲ್ಲಿ ಇಂತಹ ಒಂದು ಕೃತ್ಯ ನಡೆದಿರೋದು ಎಲ್ಲ ಒಂದ್ ಕಡೆ ಮತ್ತೆ ಭಯೋತ್ಪಾದನೆಯ ಕರಿನೆರಳು ಜಮ್ಮು ಕಾಶ್ಮೀರದಲ್ಲಿ ಮೂಡಿದೆ ಅಂತ ಹೇಳ್ಬೋದು Madhumala.
Yes, thank you Anantharam ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.